ನಿದ್ದೆ ಮಾಡ್ದಲೇ ನೋಡ್ಲಿ ಅಂತಲೇ ಚಾನಲ್ ಅವರು ಹತ್ತು ಗಂಟೆಗೆ ಹಾಕಿದ್ದಾರೆ. ಸೂರಜ್ ಅವರು ಇರ್ತಾರಲ್ವಾ, ಆ ಒಂದು ಉದ್ದೇಶಕ್ಕೆ ಅನ್ಸುತ್ತೆ.
ತಡೀರಿ.
ಸರ್, ಸ್ಲ್ಯಾಟ್ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ಜೆ ಡಿ ಸರ್ ಏನು ಕೊಟ್ಟಿದ್ರು ಅದನ್ನ ಕ- ಕಾಯ ವಾಚ ಮನಸ ಶ್ರದ್ಧೆಯಿಂದ ಕೆಲಸ ಮಾಡಿದ್ವಿ ಸರ್. ಚೆನ್ನಾಗಿದೆ, ನೋಡ್ತಾರೆ ಒಂದು ಕಾನ್ಫಿಡೆಂಟ್ ಇದೆ ಸರ್. ಸರ್, ಈಗ ಒಂದು ಜಾಸ್ತಿ ಇಲ್ಲ, ಒಂದು ಐದು ಎಪಿಸೋಡು, ಎರಡು ಎಪಿಸೋಡ್ ಫುಲ್ ರೆಡಿ ಇದೆ, ಐದು ಎಪಿಸೋಡ್ ಫುಲ್ ಶೂಟ್ ಮಾಡಿ ಇಟ್ಕೊಂಡಿದ್ವಿ. ಜಾಸ್ತಿನೂ ಶೂಟ್ ಹೋಗಿಲ್ಲ.
ಸರಿ.
ಸರ್. ಸರ್, ಭಗವಂತ ಆಶೀರ್ವಾದ ಮಾಡಿ ಸಾವಿರ ಎಪಿಸೋಡ್ ಹೋಗ್ತಾ ಇರಲಿ ಸರ್. ರಾಮ್ ಸರ್ ಥರ ನಮ್ದು ನಮ್ದು ಒಂದು ಸಾವಿರ ಎಪಿಸೋಡ್ ಮೈಲ್ಗಳು ಸೇರ್ಕೊಳ್ಳಿ. ಅವರ ಅವ್ರ ಪ ಅವ್ರ ಪಕ್ಕದಲ್ಲೇ ಕೂರೋ ಭಾಗ್ಯ ಸಿಕ್ತು. ಅವ್ರ ಅವ್ರದ್ದು ಲಕ್ಕು ಸ್ವಲ್ಪ ನಮಗೂ ಸೇರ್ಕೊಳ್ಳಿ, ಹಂಗೆ ಸಾವಿರ ಎಪಿಸೋಡ್ ಹೋಗ್ತಾ ಇರಲಿ.
ಸರ್.
ಸರ್, ನಾನಾ ಆ, ಜೊತೆ ಜೊತೆಲಿ ಅಮೃತಧಾರೆ, ಅಣ್ಣಯ್ಯ, ಲಕ್ಷ್ಮೀನಿವಾಸ ಎಲ್ಲ ಲಾಂಚ್ ಮಾಡಿದ್ದೆ. ಕಲರ್ಸಲ್ಲೂ ಕೂಡ ರಾಧಾರಮಣ ಲಾಂಚಿಂಗ್ ಆಗಿತ್ತು, ಕಿನ್ನರಿ ಮಾಡಿದ್ದೆ, ಅದಾದ್ಮೇಲೆ ನನ್ನ ರಾಧೆ ಮಾಡಿದ್ದೆ, ಪ್ರೇಮಲೋಕ ಮಾಡಿದ್ದೆ. ಒಂದ್ ಸಣ್ಣ ಏನೋ ಮಾಡಿದ್ದೀವಿ ಸರ್.
ಡೈರೆಕ್ಟರ್, ನಿಮಗೆ ಪ್ರಶ್ನೆ ಇಲ್ಲಿ.
ಹಾಂ ಸರ್.
ಆವಾಗಲೇ ಒಂದು ಸಣ್ಣ ಎಳೆನ ಹೇಳಿದ್ರೆ, ಅಂದ್ರೆ ಗಂಡ್ಮಕ್ಳು ಮಾಡುವಂತ ಎಡವಟ್ಟುಗಳಿಂದ ಹೆಣ್ಮಕ್ಳು ಸಫರ್ ಮಾಡುವಂತ ಸನ್ನಿವೇಶ ಈ ಸೀರಿಯಲ್ ಅಲ್ಲಿ ಕ್ಯಾರಿ ಆಗುತ್ತೆ ಅನ್ನೋದು.
ಹಾಂ ಸರ್.
ಯಾಕಂದ್ರೆ ಅದಕ್ಕೆ ಸಾಕಷ್ಟು ಆಯಾಮಗಳಿದೆ ಸದ್ಯಕ್ಕೆ ನಡೀತಾ ಇರುವಂತ ಘಟನೆಗಳಿಗೆ.
ಹಾಂ ಸರ್.
ಸೊ ಹಾಗಾಗಿ ಇದು ಪರ್ಟಿಕ್ಯುಲರ್ ಆಗಿ ಒಂದಿಷ್ಟು ಇನ್ಸಿಡೆಂಟ್ಸ್ ಹೇಳೋದಾದ್ರೆ ಯಾವ ರೀತಿ ಕ್ಯಾರಿ ಆಗುತ್ತೆ ಅಂತ.
ನಾನು ಹೊರಗಡೆಯ ಯಾವ ಇನ್ಸಿಡೆಂಟ್ಗೂ ಇದಕ್ಕೂ ಹೋಲಿಕೆ ಇಲ್ಲ. ನಾನು ಹೇಳಿದ್ದು ತಮ್ಮ ಮಾಡ ಎಡವಟ್ಟಿಗೆ ಅಣ್ಣ, ತಮ್ಮ ಮಾಡೋ ಎಡವಟ್ಟಿಗೆ ನಮ್ಮ ಪವಿತ್ರ ಸಫರ್ ಆಗ್ತಾಳೆ, ಇಷ್ಟೇ ಇದರ ಹೂರಣ.
ಅದೇ ಪವಿತ್ರ ಬಂಧನ ಅಂದಾಗ್ಲೇ ಒಂದಿಷ್ಟು ಕುತೂಹಲ ಕೂಡ ಶುರುವಾಗಿದೆ ಹೊರಗಡೆ, ಹಾಗಾಗಿ ಕೇಳ್ತಾ ಇದ್ದೀನಿ.
ಇದರ ಹಾ, ಅದಕ್ಕೇನೆ ನಾನು ಯಾವ
ನೀವೇ ಹೇಳಿದ್ರಿ ಹೊರಗಡೆ ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ, ನಾನು ಅದನ್ನ ಡೈರೆಕ್ಟ್ ಆಗಿ ಕೇಳ್ತಾ ಇದ್ದೀನಿ.
ಹಾ ಹಾ, ಅದನ್ನೇ ನಾನು ಅದನ್ನೇ ಕ್ಲಾರಿಫೈ ಮಾಡಿದೆ. ಹೊರಗಡೆ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ತಮ್ಮ ತಿಲಕ್ ಮಾಡೋ ಎಡವಟ್ಟಿಗೆ ಪವಿತ್ರ ಸಫರ್ ಆಗ್ತಾಳೆ, ತಮ್ಮಂಗೋಸ್ಕರ ಅಣ್ಣ ಇದ್ ಮಾಡ್ತಾನೆ ಅಷ್ಟೇ.
ಸೂರಜ್.